2004 ಜೂನ್. ಕರ್ನಾಟಕ ಕೇರಳ ಗಡಿಯ ಮೇಲೆ ಇರುವ ಒಂದು ಸಣ್ಣ ಹಳ್ಳಿ ಮಲ್ಲನಗುಡ್ಡೆ. ಹಳ್ಳಿ ಅರಣ್ಯದಿಂದ ಸುತ್ತಿಕೊಂಡಿತ್ತು. ಈ ಹಳ್ಳಿಯಲ್ಲಿ ಒಂದು ವಿಚಿತ್ರ ಮಾತು ವರ್ಷಗಳಿಂದ ಹರಡಿಕೊಂಡಿತ್ತು. ರಾತ್ರಿ 11 ಗಂಟೆ 47 ನಿಮಿಷಕ್ಕೆ ಬೆಟ್ಟದ ಮೇಲೆ ಬಿಳಿ ಬೆಳಕು ಹೊಳೆಯುತ್ತೆ. ಆ ಬೆಳಕ ಹತ್ತಿರ ಹೋದವರು ಹಿಂತಿರುಗಿ ಬಂದವರಿಲ್ಲ ಅಂತ. ಹಳ್ಳಿ ಜನ ಇದನ್ನ ನಿಜ ಅಂತೆ ನಂಬುತ್ತಿದ್ದರು. ಬೇರೆ ಊರಿನವರು ಹಳ್ಳಿಯ ಕತೆ ಅಂತ ನಿರ್ಲಕ್ಷ್ಯ ಮಾಡುತ್ತಿದ್ದರು. ಆದರೆ ಅದು ಕತೆಯಲ್ಲ, ನಿಜ. ಈ ಬೆಳಕಿನ ಹಿಂದೆ ಒಂದು ಕತ್ತಲೆಯ ರಹಸ್ಯ ಇತ್ತು. ಹಳ್ಳಿಗೆ ಹೊಸ ಸಬ್ ಇನ್ಸ್ಪೆಕ್ಟರ್ ಬಂದ, ವಿಶ್ವನಾಥ್. ಅವನು ಬೆಂಗಳೂರಿನ ಬ್ಯಾಚಿನವನು. ಅಂಧಶ್ರದ್ಧೆ ನಂಬುವವನಲ್ಲ. ಸಾಕ್ಷಿ, ದಾಖಲೆ, ಲಾಜಿಕ್. ಅವನು ನಂಬುತ್ತಿದ್ದದ್ದು ಅದು ಮಾತ್ರ. ಹಳ್ಳಿಯವರು ಬೆಟ್ಟದ ಬೆಳಕು ನೋಡಬೇಡಿ ಎಂದಾಗ ಅವನು ನಗುತ್ತಿದ್ದ. ಆದರೆ 7 ತಿಂಗಳುಗಳಲ್ಲಿ 3 ಜನ ಹುಡುಗರು ಕಣ್ಮರೆಯಾಗಿದ್ದರು. ಎಲ್ಲರೂ ಒಂದೇ ಲಿಂಕ್. ಬೇಸಾಯದ ಹಳ್ಳದವರು ಕೊನೆಯ ಬಾರಿ ಅವರನ್ನ ಬೆಟ್ಟದ ದಾರಿಯಲ್ಲಿ ನೋಡಿದ್ದದ್ದು. 11 ಗಂಟೆ 30 ನಿಮಿಷ ರಾತ್ರಿ. ವಿಶ್ವನಾಥ್ ಜೊತೆ ಕಾನ್ಸ್ಟೇಬಲ್ ಮಂಜೇಗೌಡ ಇದ್ದ. ಹಳ್ಳದ ತುದಿಯಲ್ಲಿ ನಿಂತ ಬೆಟ್ಟ ನೋಡ್ತಿದ್ದಾಗ ಕ್ಲಾಕ್ 11 ಗಂಟೆ 47 ನಿಮಿಷ ಆಗಿತ್ತು. ಮಂಜೇಗೌಡ ಗಾಬರಿಯಿಂದ ಹೇಳ್ದ, ಸರ, ಈಗ ಬರ್ತಿದೆ ನೋಡಿ, ತಿರುಗಿ ನೋಡ್ಬೇಡಿ ಅಂತ ನನ್ನ ಅಜ್ಜನ ಕಾಲಲ್ಲಿ ಹೇಳಿದ್ದೀನಿ ಅಂತ ಹೇಳ್ತಾನೆ. ವಿಶ್ವನಾಥ ಹೇಳಿದರು, ಎಲ್ಲಿ ಬೆಳಕು ಅಂತ. ಅಷ್ಟರಲ್ಲಿ ಬೆಟ್ಟದ ಮೇಲ್ಭಾಗದಲ್ಲಿ ಒಂದು ಬಿಳಿ ಬೆಳಕು ನಿಧಾನವಾಗಿ ತೇಲುವಂತೆ ಕಾಣಿಸುತ್ತೆ. ಆ ಬೆಳಕು ಮನುಷ್ಯನ ಕೈಯಲ್ಲಿ ಹಿಡಿದ ಟಾರ್ಚ್ ಹೇಗಿರಲಿಲ್ಲ. ಮೇಲಕ್ಕೆ ಕೆಳಕ್ಕೆ ಬಲಕ್ಕೆ ಎಡಕ್ಕೆ ಹೇಗೆ ನಿಧಾನವಾಗಿ ತೇಲುವಾಗೆ ಇತ್ತು. ಬೆಳಕಿಗೆ ಶ್ಯಾಡೋ ಕೂಡ ಇಲ್ಲ. ಮಂಜೇಗೌಡ ನಿಷ್ಠೆಯಿಂದ ಹೇಳ್ತಾನೆ, ಸರ, ಮಾನವನ ಬೆಳಕು ಅಂದ್ರೆ ಶ್ಯಾಡೋ ಇರಬೇಕು, ಇದಕ್ಕೆ ಶ್ಯಾಡೋ ಏಕೆ ಇಲ್ಲ ಅಂತ. ಅದರ ಸ್ಪೈನ್ ಮೂಲಕ ಚಳಿ ಹಾವಿನಂತೆ ಓಡಿತು. 3 ಕಣ್ಮರೆಯಾದ ಹುಡುಗರ ಮೊಬೈಲ್ ಲಾಸ್ಟ್ ಲೊಕೇಶನ್ ಬೆಟ್ಟದ ಮಧ್ಯೆಯ ಕಲ್ಲು ಮಂಟಪದ ಹತ್ರ ಇತ್ತು. ಒಬ್ಬ ಹುಡುಗ ಶಿವು ತನ್ನ ಕಸಿನ್ಗೆ ಕೊನೆಯ ಮೆಸೇಜ್ ಕಳಿಸಿದ್ದ, ಅಣ್ಣ, ದೀಪ ಹತ್ತಿರ ಬರುತ್ತಿದೆ, ಯಾರೋ ನಡೀತಿದ್ದಾರೆ ಅಂತ. ಈ ವಾಕ್ಯ ಈಗ ನಿಜವಾಗಿತ್ತು. ಬೆಳಗ್ಗೆ 10 ಗಂಟೆಗೆ ವಿಶ್ವನಾಥ್ ತಂಡದ ಜೊತೆ ಬೆಟ್ಟಕ್ಕೆ ಹೋದರು. ಮಣ್ಣು ಮೇಲೆ 3 ಯುವಕರು ಪಾದದ ಗುರುತುಗಳು. ಆದರೆ ಶಾಕಿಂಗ್ ಪಾಯಿಂಟ್ ಏನಂದ್ರೆ, ಹೋಗಿದ್ದ ಗುರುತುಗಳಿದ್ದವು, ಬಂದ ಗುರುತುಗಳೇ ಇರಲಿಲ್ಲ. ಬೆಟ್ಟದ ಟಾಪ್ನಲ್ಲಿ ಒಂದು ಹಳೆಯ ಕಲ್ಲಿನ ಗುಡ್ಡಿ. ಗೋಪುರ ಮುರಿದು ಹೋದ ಬಾಗಿಲೇ ಇಲ್ಲ. ಗೋಪುರ ಮುರಿದು ಹೋಗಿದೆ, ಬಾಗಿಲೇ ಇಲ್ಲ. ಆದರೆ ಗೋಡೆಯ ಮೇಲೆ ಹಳೆಯ ಬರಹ ಇತ್ತು, ಬೆಳಕ ಹಿಂಬಾಲಿಸಬೇಡಿ, ಹತ್ತುವುದೇ ಶಾಪ ಅಂತ. 200 ವರ್ಷಗಳ ಹಳೆಯ ಕನ್ನಡ. ವಿಶ್ವನಾಥ್ ಅದನ್ನು ನೋಡಿ ಕಂಗಾಲಾದ. ಹಳ್ಳಿಯ 94 ವರ್ಷದ ಸಿದ್ದಪ್ಪ ಹೇಳ್ತಾನೆ, ಮೊನ್ನೆ ಬ್ರಿಟಿಷರ್ ಕಾಲದಲ್ಲಿ ಒಬ್ಬ ಸೈನಿಕ ಈ ಗುಂಡಿಯ ದೇವರ ಪ್ರತಿಮೆ ಕೆಡವಿದ. ಅದಾದ ಮೇಲೆ ಇಲ್ಲಿ ಬೆಳಕಿನ ರೂಪದ ಶಾಪ ಶುರುವಾಗಿತ್ತು ಅಂತ. ವಿಶ್ವನಾಥ ಆ ಮಾತನ್ನ ಹಾಸ್ಯಕ್ಕೆ ತೆಗೆದುಕೊಳ್ಳಲಿಲ್ಲ.
ರಾತ್ರಿ 11 ಗಂಟೆ 47 ನಿಮಿಷಕ್ಕೆ ಬೆಳಕು ಮತ್ತೆ ಬರುತ್ತದೆ. ಈ ಬಾರಿ ಅದು ಬೆಟ್ಟದ ಮೇಲಿಟ್ಟಲ್ಲ, ಹಳ್ಳಿಯ ಕಡೆ ಇಳಿದು ಬರುತ್ತಿತ್ತು. ಹಳ್ಳಿ ಜನ ಮನೆ ಬಾಗಿಲು ಬಂದ್ ಮಾಡಿ ಒಳಕ್ಕೆ ಹೋದ್ರು. ಪೊಲೀಸರು ಟಾರ್ಚನ್ನು ಹಚ್ಚಿದರು. ಆದರೆ ಬೆಳಕು ಹತ್ತಿರ ಬಂತು ಅಂದರೆ ಎಲ್ಲ ಟಾರ್ಚ್ಗಳು ಬತ್ತಿ ಬಿಟ್ಟವು. ವ್ಯಾನ್ ಹೆಡ್ಲೈಟ್ ಕೂಡ, ಜನರೇಟ್ ಕೂಡ ಆಫ್. ಬೆಳಕು ಅವರ ಹತ್ರನೇ ಬಂದು ಸೇರ್ತಾ ಇತ್ತು. ನಿಧಾನವಾಗಿ ಮಾನವನಂತೂ ಅಲ್ಲ, ಪ್ರಾಣಿಯಂತೂ ಅಲ್ಲ, ಒಂದು ವಿಚಿತ್ರ ಗಂಭೀರ ಶಬ್ದ, ಬಾ ಬಾ, ಇನ್ನೊಂದು ಹೆಜ್ಜೆ ಅಂತ. ವಿಶ್ವನಾಥ ಮೊಬೈಲ್ ವಾಯ್ಸ್ ರೆಕಾರ್ಡ್ ಅನ್ನ ಆನ್ ಮಾಡಿದರು. ಶಬ್ದ ಕ್ಯಾಪ್ಚರ್ ಆಯ್ತು. ಇನ್ನು ಅನಾಲಿಸಿಸ್ ಮಾಡಿದರು, ಯಾರು ಐಡೆಂಟಿಫೈ ಮಾಡಲಿಲ್ಲ. ಒಬ್ಬ ಕಾನ್ಸ್ಟೇಬಲ್ ಚಂದ್ರು ಸಡನ್ ಆಗಿ ಬೆಳಕು ಕಡೆ ಓಡ್ತಾನೆ. ಯಾರು ಇದು, ನಿಲ್ಲಿ ಅಂತ. ಅವನನ್ನ ಬೆಳಕು ಲಿಟರ್ಲಿ ಒಂದು ಕ್ಷಣದಲ್ಲಿ ಒಳಕ್ಕೆ ತೆಗೆದುಕೊಂಡಿತ್ತು. ಅವನು ಅದೇ ಸ್ಥಳದಲ್ಲಿ ಕಾಣೆಯಾಗಿದ್ದ. ಬೆಳಗ್ಗೆ 5 ಗಂಟೆಗೆ ಚಂದ್ರು ಸಿಕ್ಕಿದ್ದ ಗುಡಿಯೊಳಗೆ, ಅದೇ ಸ್ಥಳದಲ್ಲಿ ಕಣ್ಮರೆ ಹುಡುಗರಿಗೆ ಸಿಕ್ಕಿದ್ದ ಪೋಸ್ಟರ್ನಲ್ಲೇ. ಅವನಿಗೆ ಗಾಯಗಳಿಲ್ಲ, ಉಸಿರಿದೆ, ಆದರೆ ಕಣ್ಣು ತೆಗೆಯಲೇ ಇಲ್ಲ. 3 ಗಂಟೆಯ ನಂತರ ಸ್ಲೋಲಿ ಕಣ್ಣು ತೆರೆದ. ಸರ, ಆ ಬೆಳಕು ನನಗೆ ಕರೆ ಕೊಟ್ಟ ಹಾಗಿತ್ತು. ಹತ್ತಿರ ಹೋದ್ಮೇಲೆ ಏನೋ ಒಂಥರ ಚಳಿ, ಯಾರೋ ನನ್ನ ಹೆಸರು ಕರಿತಿದ್ರು, ನಾನು ಬರುವುದೇ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾನೆ. ಅವನಿಗೆ 12 ಗಂಟೆಯಿಂದ 4ವರೆಗೆ ಮೆಮೊರಿನೇ ಇಲ್ಲ, ಏನಾಗಿತ್ತು ಅಂತ ನೆನಪೇ ಇಲ್ಲ. ಕೇಸ್ ಫೈಲ್ ಜೊತೆ ಸರ್ಕಾರ ಆರ್ಡರ್ ಮಾಡುತ್ತೆ, ಬೆಟ್ಟದ ಟಾಪ್ ಪೂರ್ಣವಾಗಿ ನಿಷೇಧ ಪ್ರದೇಶ ಅಂತ. ಆಘಾತಕಾರಿ ಲೈನ್ ಏನಂದ್ರೆ, ಕೃತ್ಯಗಾನಾದ ಬೆಳಕಿನ ಮೂಲ ತಿಳಿಯದು ಅಂತ. ಇಂದಿನ ರಾತ್ರಿ 12 ಗಂಟೆ 45 ನಿಮಿಷದ ನಂತರ ಹಳ್ಳಿ ಜನರು ಬಾಗಿಲೇ ತೆಗೆಯಲ್ಲ, ಬೆಳಕು ಬರುತ್ತದೆ ಆಗಿನ್ನೂ ಹೇಳ್ತಾರೆ. ಒಮ್ಮೆ ರಾಜ್ಯ ಸಂಶೋಧಕ ತಂಡ ಇಂಟರ್ನಲ್ ಕ್ಯಾಮೆರಾ ಹಚ್ಚಿ ಬೆಟ್ಟಕ್ಕೆ ಹೋದ್ರು. ಅವರ ಕ್ಯಾಮೆರಾನಲ್ಲಿ ಕಂಡಿತ್ತು ಮಾನವನಂತೆ ಇರುವ ಬಿಸಿಯ ಆಕೃತಿ, ಆದರೆ ಸಂಪೂರ್ಣವಾಗಿ ಬೆಳಕು. ಕ್ಯಾಮೆರಾ 10 ಸೆಕೆಂಡ್ ನಂತರ ಆಫ್ ಆಗುತ್ತೆ. ಹಳ್ಳಿಯ ವೃದ್ಧ ಹೇಳ್ತಾರೆ, ಇದು ಸತ್ತವರ ಪ್ರೇತ ಅಲ್ಲ, ಇದು ಶಾಪದ ರೂಪ ಅಂತ. ಬೆಳಕು ಜನರನ್ನ ಕರೆದೊಯ್ಯುತ್ತದೆ ಅಂತೆ. 2023ರಲ್ಲಿ ಕೆಲ ಯೂಟ್ಯೂಬ್ ಫ್ಲೋಕ್ಸ್ ಡ್ರೋನ್ ಹಾರಿಸಿದರು. ಡ್ರೋನ್ ಟಾಪ್ಗೆ ಹತ್ತುತ್ತಿದ್ದಂತೆ screen suddenly pure white, video corrupted ಆಗುತ್ತದೆ. ಈ ವಿಡಿಯೋ ಹಳ್ಳಿ ಜನರ ಮೊಬೈಲ್ಗಳಲ್ಲಿ ಈಗಲೂ ಇದೆ. ಇವತ್ತಿಗೂ ಆ ಬೆಳಕಿಗೆ ಉತ್ತರ ಇಲ್ಲ. ಹಳ್ಳಿಯವರು ಸಿಂಪಲ್ ಆಗಿ ಹೇಳ್ತಾರೆ, ಬೆಟ್ಟದ ಬೆಳಕು ಬಂದವರನ್ನ ಹಿಂದಿರುಗೋಕೆ ಬಿಡೋದಿಲ್ಲ ಅಂತ. ನಮಸ್ಕಾರ.